ಹಾಯ್ ಗೈಸ್, ನಮಸ್ಕಾರ. ಇವತ್ತು ಸಿಕ್ಕಾಪಟ್ಟೆ ಚಳಿ ಇತ್ತು, ಎದ್ದೇಳೋಕ್ಕಾಗಿಲ್ಲ. ಸೊ ಅದಕ್ಕೆ ಇವಾಗ ಎದ್ದಿದ್ದೀನಿ. ಜಿಮ್ಗೆ ಹೋಗಬೇಕು, ಜಿಮ್ಗೂ ಹೋಗಿಲ್ಲ ಇನ್ನು. 5:30ಗೆ ಎದ್ದಿದ್ದೆ, ಇವತ್ತಾಗಲೇ 6:30 6:45 ಆಗಿದೆ. ಸರಿ, ಬೇಗ ರೆಡಿಯಾಗಿ ಜಿಮ್ಮಿಗೆ ಹೋಗೋಣ, ಮೊದಲೇ ಲೇಟ್ ಆಗಿದೆ. ಫೈನಲಿ ಈಗ ಜಿಮ್ ಹತ್ರ ರೀಚ್ ಆಗಿದ್ದೀವಿ. ಮೊದಲೇ ಲೇಟ್ ಆಗಿದೆ, ಬೇಗ ಬೇಗ ವರ್ಕೌಟ್ ಮುಗಿಸ್ಕೊಂಡು ಆಮೇಲೆ ಸಿಗ್ತೀನಿ. ಅಲ್ಲಿ ತನಕ ವರ್ಕೌಟಿನ ವೀಡಿಯೋ ಹಾಕ್ತೀನಿ, ನೋಡ್ಕೊಂಡು ಬನ್ನಿ ಆಯಿತಾ. ಬಾಯ್. ಇವತ್ತಿನ ವರ್ಕೌಟ್ ಮುಗೀತು. ಬೇಗ ಮಳೆ ಬರಂಗಾಗಿದೆ, ಆದಷ್ಟು ಬೇಗ ಮನೆಗೆ ಹೋಗ್ಬಿಡೋಣ. ಮನೆಗೆ ಹೋಗಿ ಮತ್ತೆ ರೆಡಿಯಾಗಿ ಕಾಲೇಜಿಗೆ ಬೇರೆ ಹೋಗಬೇಕು. ಇವತ್ತು ಹೋಗಿಲ್ಲ ಅಂದರೆ ಸಾಯಿಸೇ ಬಿಡ್ತಾರೆ, ನೆನ್ನೆ ಬೇರೆ ಹೋಗಿಲ್ಲ ನಾವು. ಸರಿ, ನಾನು ಮನೆಗೆ ಹೋಗಿ ಸಿಗೋಣ ಆಯಿತಾ. ಜಿಮ್ಮಿಂದ ಬಂದು ಮನೇಲಿ ಫ್ರೆಶ್ ಅಪ್ ಆಗಿ ಕೂತ್ಕೊಂಡೆ. ಅಷ್ಟರಲ್ಲಿ ಮೊಬೈಲ್ ನೋಡಿದಾಗ ಗ್ರೂಪಲ್ಲಿ ಮೆಸೇಜ್ ಹಾಕಿದ್ರು, ಬೆಳಗ್ಗೆ ಎಲ್ಲ ಕ್ಲಾಸು, ಮಧ್ಯಾಹ್ನ ಇದೆ ಬನ್ನಿ ಅಂತ. ಸೊ ಹಾಗಾಗಿ ಮನೆಯಲ್ಲೇ ಇದ್ದೀನಿ. ಎಂತ ಮಾಡೋದು, ಮನೆಗಿದ್ದೆ. ನಮ್ಮೂರಲ್ಲಿ ಒಂದು ದೇವಸ್ಥಾನ ಆಗಿದೆ ನರಸಿಂಹಸ್ವಾಮಿದು, ಕಲ್ಲಿಂದ ಮಾಡಿ ತುಂಬ ಚೆನ್ನಾಗಿದೆ. ಒಂದ್ಸತಿ ತೋರಿಸ್ಕೊ ಬರ್ತೀನಿ, ಆ ವಿಡಿಯೋನ ಒಂದ್ಸತಿ ಹಾಕ್ತೀನಿ, ನೋಡ್ಕೊಂಬನ್ನಿ ಆಯ್ತಾ. ಅಲ್ಲಿ ಹೋಗೋಣ ಬನ್ನಿ.
ಅದೆಲ್ಲ ತೊಗೊಂಡಿದ್ದಾಯ್ತು. ಈಗ ಇವಾಗ ಒಂದ್ಸತಿ ನಿಮಗೆ ಇಡೀ ಇದು ದೇವಸ್ಥಾನ ತೋರಿಸ್ತೀನಿ, ನೋಡ್ಕೊಂಬಿಡಿ ಹೇಗಿದೆ ಅಂತ. ಇವತ್ತು ಸಾರಿ ಮೈಕ್ ತಂದಿಲ್ಲ, ಇವತ್ತು ಮೈಕ್ ಆರ್ಡ್ರ್ ಹಾಕಿದ್ದೀನಿ, ಅಣ್ಣ ಕೊಡ್ತೀನಿ ಅಂದಿದ್ದಾರೆ. ಸ್ವಲ್ಪ ನಾಯ್ಸ್ ಆಗತ್ತೆ. ಟ್ರೈಪಾಡ್ ಕೂಡ ಹಾಳಾಯಿತು, ನಿನ್ನೆ ಹಾಕಿದ್ದೆ ವಿಡಿಯೋ ಅದ್ರದ್ದು. ಇವಾಗ ಹೋಗ್ಬೇಕು ಇಸ್ಕೊಳಕ್ಕೆಲ್ಲ ಒಂದೇ ಸತಿ ಕೈ ಕೊಡ್ತಿದ್ದೆ. ಇವಾಗ ಸರಿ ಇರಲಿ, ನೋಡ್ಕೊಳೋಣ. ಒಂದ್ಸತಿ ವಿಡಿಯೋ ಹಾಕ್ತೀನಿ, ನೋಡ್ಕೊಂಬಿಡಿ ಅದನ್ನು. ದೇವಸ್ಥಾನದೊಳಗೆ ವಿಡಿಯೋ ಮಾಡಲಿಕ್ಕೆ ಪರ್ಮಿಷನ್ ಕೇಳಿದ್ದೀನಿ, ಸರಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಒಳಗೆ ತೋರಿಸ್ತೀನಿ ಮನೆಗೆ. ಇದೇ ದೇವಸ್ಥಾನ ರೀಸೆಂಟಾಗಿ ಆಗಿದೆ, ಹೊಸದು, ನಮ್ಮೂರಲ್ಲೇ ಆಯನೂರಲ್ಲಿ, ಶಿವಮೊಗ್ಗ ಡಿಸ್ಟಿಕ್ ಆಯನೂರಲ್ಲಿ ಆಗಿದೆ. ಆಯನೂರು ಹಳ್ಳಿ ಇದು. ಆಯ್ತಾ, ಒಳಗೆ ಹೋಗೋಣ. ಹೊರಗಡೆ ಅಂತ ಇದು ಅಶೋಕ ಸ್ತಂಭ ಇದು ಇರೋದು. ಒಳಗಿರೋ ಪೂಜಾರಿಗೂ ಮಾತಾಡ್ಸೋಣ, ಹೇಗಿದೆ ಕೇಳೋಣ, ಅವರ ಬಗ್ಗೆ ಏನೇನು ಗೊತ್ತಿದೆ ಇದ್ರ ಬಗ್ಗೆ ಅವರಿಗೂ. ಇಲ್ಲೇ ಇರ್ತಕ್ಕಂಥ ಪೂಜಾರಿ ಅವರು, ಇಲ್ಲೇ ಪೂಜೆ ಮಾಡೋದು. ಇದು ನಮ್ಮ ಊರಿನ ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ನಿಮಗೆ ಅಲ್ಲಿ ಕರ್ಕೊಂಡು ಹೋಗ್ತಿದ್ದೆ, ಬಟ್ ಅಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ ಇವಾಗ ಸದ್ಯಕ್ಕೆ ಕ್ಲೋಸ್ ಆಗಿದೆ. ನೋಡ್ಕೊಳ್ಳಿ, ಇದೆ ಒಳಗೆ ಚೆನ್ನಾಗಿದೆ, ಕಲ್ಲಿಂದ ಕಟ್ಟಿರೋದು ಇದು. ಆಗಿ ಒಂದು 2-3 ಮಂತ್ಸ್ ಆಯ್ತು ಅನ್ಸುತ್ತೆ, 2-3 ಮಂತ್ಸ್ ಆಯ್ತು ಆಗಿದೆ ದೇವಸ್ಥಾನ. ನೋಡಿ ಈ ತರ ಇದೆ. ಬನ್ನಿ ಹೋಗಿ ಈಗ. ದರ್ಶನ ಎಲ್ಲ ಆಯ್ತು, ದೇವ್ರಿಗೆ ಸ್ವಾಮಿದೇ ಆಗಿದೆ. ಅಲ್ಲಿ ಮಾತಾಡ್ಸೋಣ ಅಂತ ಹೇಳಿದೆ, ಕೇಳಿದೆ ಇದ್ರ ಬಗ್ಗೆ ಹೇಳಿ ಅಂತ. ಯಾಕೋ ಬೇಡ, ನಮ್ದು ವಿಡಿಯೋ ಬೇಡ, ಇದ್ರದ್ದಷ್ಟೇ ಮಾಡಿ ಸಾಕು, ದೇವಸ್ಥಾನದಷ್ಟೇ ಮಾಡಿ, ನಮ್ದೆಲ್ಲ ಬೇಡ ಅಂತ ಹೇಳಿದ್ರು. ಸರಿ ಅಂತ ನಾನು ಸುಮ್ಮನೆ ಆಗಿದ್ದೀನಿ. ಸರಿ, ಅಲ್ಲಿ ನರಸಿಂಹಸ್ವಾಮಿ ಅಂತ ತೋರಿಸ್ತೀನಿ. ಅದು ಕ್ಲೋಸ್ ಆಗಿದೆ, ಓಪನ್ ಆಗಿಲ್ಲ. ಜಸ್ಟ್ ಹೊರಗಡೆಯಿಂದನೇ ನೋಡ್ಕೊಂಡ್ಬಿಡಿ ಅಂತ. ಇದು ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಸಾರಿ, ಆಗ್ಲೇ ನಾನು ನರಸಿಂಹಸ್ವಾಮಿ ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ, ಬಟ್ ಕ್ಲೋಸ್ ಆಗಿದ್ದ ಕಾರಣ ಇದೊಂದು ಆಗಿತ್ತು. ಇದು ಚೆನ್ನಾಗಿದೆ, ಸೊ ಹಾಗಾಗಿ ಇಲ್ಲಿಗೆ ಕರ್ಕೊಂಡು ಬಂದೆ. ಬನ್ನಿ ಅಲ್ಲಿಗೆ ಹೋಗೋಣ ಈಗ. ಇದೆ ನಮ್ಮ ಊರಿಂದ ನರಸಿಂಹಸ್ವಾಮಿ ದೇವಸ್ಥಾನ. ಸ್ವಲ್ಪ ಕೊಚ್ಚೆ ಇದೆ, ನಿಧಾನಕ್ಕೆ ಹೋಗೋಣ. ಕ್ಲೋಸ್ ಆಗಿದೆ, ಸೈಡ್ ಗೇಟಿಂದ ಹೋಗ್ಬೋದು ಒಳಗೆ. ಜಸ್ಟ್ ಹೊರಗಡೆಯಿಂದ ತೋರಿಸ್ತೀನಿ, ಕ್ಲೋಸ್ ಆಗಿದೆ. ಹೊರಗಡೆಯಿಂದನೇ ಹಾಗೆ ನೋಡ್ಕೊಡಿ, ಚೆನ್ನಾಗಿ ಮಾಡಿ. ಇದು ಕೂಡ ರೀಸೆಂಟಾಗಿ ಆಗಿತ್ತು. ಏನು ಅಮ್ಮಮ್ಮ ಅಂದ್ರೆ ಒಂದು 3 to 4 months ಆಯ್ತು, ಅದಕ್ಕಿಂತ ಒಂದು ಸ್ವಲ್ಪ ಬೇಗ ಆಗಿತ್ತು. ಇದೆ ಇಷ್ಟೇ. ಸರಿ, ಇವತ್ತಿಗೆ ಇಷ್ಟೇ. ನೆಕ್ಸ್ಟ್ ನೋಡೋಣ, ನಮ್ಮೂರಲ್ಲಿ ಸುಮಾರು ದೇವಸ್ಥಾನಗಳಿದೆ, ಅಲ್ಲಿಗಲ್ಲಿ ತೋರಿಸ್ಕೊಂಡು ಹೋಗ್ತೇನೆ, ಒಂದೊಂದೇ ಕವರ್ ಮಾಡೋಣ ಆಯ್ತಾ. ಇಲ್ಲಿಂದ ದರ್ಶನ ಆಯ್ತು, ಹೊರಗಡೆಯಿಂದ ನೋಡಿದ್ದಷ್ಟೇ. ಇದು ಯಾವಾಗ ಓಪನ್ ಇರುತ್ತೆ ಒಳಗೆ ಕೂಡ ತೋರಿಸ್ತೀನಿ. ಮೋಸ್ಟ್ಲಿ ಪರ್ಮಿಷನ್ ಇಲ್ಲ ಅನ್ಸುತ್ತೆ, ಪರ್ಮಿಷನ್ ತಗೊಂಡು ತೋರಿಸೋಣ. ಚೆನ್ನಾಗಿದೆ ಒಳಗೆ ಕೂಡ ಆಯ್ತಾ. ಇವಾಗ ಸ್ವಲ್ಪ ಮನೇಲಿ ಕೆಲಸ ಉಂಟು, ಮನೆಗೆ ಹೋಗ್ತಾ ಇದ್ದೀನಿ. ಕೆಲಸ ಮುಗಿಸ್ಕೊಂಡು ಮತ್ತೆ ಬೇರೆ ಕಡೆ ಕರ್ಕೊಂಡು ಹೋಗೋಣ.